ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮೂಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ ಚಿಕನ್ ಬಿರಿಯಾನಿ ದಮ್ ಬಿರಿಯಾನಿ ಮಟನ್ ಬಿರಿಯಾನಿ ಅಂಡಾ ಕರಿ ಚಿಕನ್ ಕಬಾಬ್ ಚಿಕನ್ ಮಂಚೂರಿ ಮಟನ್ ಕಡಾಯಿ ಲಭ್ಯ ವಿವಿಧ ಸೂಪ್ ಎಲ್ಲಾ ರೀತಿಯ ವೆಜ್ ಐಟಂಗಳೊಂದಿಗೆ ಫುಲ್ಲಿ ಎಸಿ ರೆಸ್ಟೋರೆಂಟ್ ಕೂಲ್ ಡ್ರಿಂಕ್ಸ್ ಅಂಡ್ ಐಸ್ ಕ್ರೀಮ್ ಕೂಡ ಸಿಗುತ್ತೆ ತ್ವರಿತ ಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್ ಇನ್ನೇಕೆ ತಡ ಹಿಂದೆ ಭೇಟಿ ಕೊಡಿ ಹೋಟೆಲ್ ಅತಿಥಿ ಗ್ರ್ಯಾಂಡ್ ರನ್ನ ಸರ್ಕಲ್ ಮುಧೋಳ ರನ್ ಟಿ ಬಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ